ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ಕಥೆಯನ್ನು ಹೇಳ್ತೀನಿ. ಇದು ನೈಜ ಘಟನೆ. ಒಂದು ಊರಲ್ಲಿ ಒಂದು ನಡೆದಂಥ ಒಂದು ನೈಜ ಘಟನೆಯನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನು ಆ ಘಟನೆ, ಎಲ್ಲಿ ಏನು ನಡೀತು ಅನ್ನೋದನ್ನು ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಏನಪ್ಪ ಅಂದರೆ, ಈಗ ನೋಡಿ, ನಮ್ಮ ತಂತ್ರಜ್ಞಾನ ಅನ್ನೋದು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ ನಾವು ಊಹೆ ಕೂಡ ಮಾಡ್ಕೊಳೋದಕ್ಕಾಗೋದಿಲ್ಲ. ಮನುಷ್ಯನಿಂದಲೇ ತಯಾರಾದಂಥ ಈ ತಂತ್ರಜ್ಞಾನ, ಈ ವೈಜ್ಞಾನೀಕರಣ ಅನ್ನೋದು ಇವತ್ತು ನಾವೇ ಬೆರಗಾಗಿ ನಿಂತು ನೋಡೋ ಅಷ್ಟು ಎತ್ತರಕ್ಕೆ ಬೆಳೆದಿದೆ. ಹೀಗೆ ಅದರಲ್ಲೂ ನಮ್ಮ ಈ ವೈದ್ಯಕೀಯ ಕ್ಷೇತ್ರದಲ್ಲಂತೂ ಸಾಕಷ್ಟು ವಿಸ್ಮಯಕಾರಿ ಘಟನೆಗಳು ನಡೀತಾ ಇರುತ್ತೆ. ಅಂಥ ಘಟನೆಯಲ್ಲಿ ನಾನು ಒಂದನ್ನು ಹೇಳ್ತೀನಿ, ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈಗ ಒಂದು ಮಗು ತಾಯಿಯ ಗರ್ಭದಿಂದ 2 ಬಾರಿ ಜನನವನ್ನು ಪಡ್ಕೊಂಡಿದೆ. ಒಂದು ಹೆಣ್ಣು ಮಗು 2 ಬಾರಿ ಹುಟ್ಟಿರುವಂಥ ಘಟನೆ ಅಮೇರಿಕಾದಲ್ಲಿ ನಡೆದಿದೆ. ಏನು ಆ ಘಟನೆ ಅಂದರೆ, ಹೀಗೆ ಒಂದು ಹೆಣ್ಣು ಮಗಳು ಗರ್ಭವತಿಯಾಗಿರ್ತಾಳೆ. ಆಕೆಗೆ 8 ವಾರಗಳಾಗಿರುತ್ತೆ, ಅಂದರೆ 8 ವಾರಗಳ ಗರ್ಭಿಣಿಯಾಗಿರ್ತಾಳೆ. ಆಕೆಯ ಹೊಟ್ಟೆಯಲ್ಲಿ ಒಂದು ಮಗು ಬೆಳೀತಾ ಇರುತ್ತೆ. ಹೀಗೆ ಆಕೆ ಒಂದು ಸ್ಕ್ಯಾನಿಂಗಿಗೆ ಅಂತೇಳಿ ಹೋಗಿರ್ತಾಳೆ. ಅಲ್ಲಿ ಸ್ಕ್ಯಾನ್ ಮಾಡಿ ಎಲ್ಲ ನೋಡಿದಂಥ ಡಾಕ್ಟರ್ ಹೇಳ್ತಾರೆ, ಗರ್ಭದಲ್ಲಿರುವಂಥ ಮಗುವಿನ ಬೆನ್ನು ಮೂಳೆಯ ಮೇಲೆ ಒಂದು ಗಡ್ಡೆ ಬೆಳೀತಾ ಇದೆ, ಆ ಗಡ್ಡೆಯನ್ನು ತೆಗಿಬೇಕು. ಒಂದು ವೇಳೆ ಮಗು ಈಗ ಹುಟ್ಟಿದ ಮೇಲೆ 9 ತಿಂಗಳಾದಮೇಲೆ ಆ ಮಗು ಹುಟ್ಟಿದ ಮೇಲೆ ನಾವೇನಾದರೂ ಆಪ್ರೇಷನ್ ಮಾಡೋ ಮೂಲಕ ಗಡ್ಡೆಯನ್ನು ತೆಗೆಯೋದಕ್ಕೆ ಹೋದರೆ ಮಗುಗೆ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಈಗಲೇ ಆ ಮಗುವಿಗೆ ಆಪರೇಷನನ್ನು ಮಾಡಬೇಕು ಅಂತೇಳಿ ವೈದ್ಯಕೀಯ ತಂಡ ಒಂದು ನಿರ್ಧಾರವನ್ನು ತಗೊಳ್ಳುತ್ತೆ. ಸರಿ ಅಂತೇಳಿ ಎಲ್ಲ ಆಪರೇಷನ್ಗೆ, ಶಸ್ತ್ರಚಿಕಿತ್ಸೆಗೆ ತಯಾರಿಯನ್ನು ಮಾಡಿಕೊಂಡು ಆಕೆಯ ಹೊಟ್ಟೆಯಲ್ಲಿ ಇದ್ದಂಥ ಒಂದು ಮಗುವನ್ನು ಆಚೆ ತೆಗಿತಾರೆ. 8 ವಾರಗಳ ಮಗುವನ್ನು ಆಚೆ ತೆಗಿತಾರೆ. ಅದು ಹೆಣ್ಣು ಮಗು ಆಗಿರುತ್ತೆ. ಆ ಮಗುವನ್ನು ಆಚೆ ತೆಗೆದು ಅದರ ಬೆನ್ನು ಮೂಳೆ ಮೇಲಿದ್ದಂಥ ಒಂದು ಗಡ್ಡೆಯನ್ನು ಆಪರೇಷನ್ ಮೂಲಕ ತೆಗಿತಾರೆ. ತೆಗೆದ್ಬಿಟ್ಟು ಒಟ್ಟು 12 ನಿಮಿಷಗಳ ಕಾಲ ಆ ಮಗುವಿಗೆ ಆಪರೇಷನನ್ನು ಮಾಡ್ತಾರೆ. ಅದಾದ ನಂತರ ಆ ಮಗುವನ್ನು ಮುಂದಿನ ಬೆಳವಣಿಗೆಗೋಸ್ಕರ ಆ ಮಗುವನ್ನು ವಾಪಸ್ಸು ತಾಯಿಯ ಗರ್ಭದಲ್ಲಿ ಇಡ್ತಾರೆ. ಆಪ್ರೇಷನ್ ಎಲ್ಲ ಮಾಡ್ತಾರೆ. ನೆಕ್ಸ್ಟ್ ಆ ಮಗುವಿನ ಬೆಳವಣಿಗೆ ಇನ್ನೂ ಸರಿಯಾಗಿ ಆಗೇ ಇರೋದಿಲ್ಲ. ಅದಕ್ಕೋಸ್ಕರ ಆ ಮಗು ಆರೋಗ್ಯವಾಗಿ ಚೆನ್ನಾಗಿ ಬೆಳೀಲಿ ಅಂತೇಳಿ ಏನೆಲ್ಲ ಬೇಕೋ ಅಷ್ಟು ಮೆಡಿಷನನ್ನು ಆ ಮಗುವಿಗೆ ಕೊಡೋದ್ರ ಮೂಲಕ ಆ ಮಗುವನ್ನು ವಾಪಸ್ಸು ತಾಯಿಯ ಗರ್ಭದಲ್ಲಿ ಇಡ್ತಾರೆ. ಇಟ್ಟು ಮತ್ತೆ ಆ ತಾಯಿಗೆ ಆ ಸ್ಟಿಚ್ ಹಾಕೋದ್ರ ಮೂಲಕ ಆಪ್ರೇಷನನ್ನು ಮುಗಿಸ್ತಾರೆ. ಮತ್ತು ಸುಮಾರು 38 ವಾರಗಳ ನಂತರ ಆಕೆಗೆ ಸಿಸೇರಿಯನ್ ಮೂಲಕ ಆ ಮಗುವನ್ನು ಡೆಲಿವರಿ ಮಾಡಿಸ್ತಾರೆ. ಆಗ ಆ ಮಗು ಆರೋಗ್ಯವಾಗಿ ಬೆಳೆದಿರುತ್ತೆ. ಇದು ಇಷ್ಟು ಕತೆ ನೋಡಿ. ಈ ಮಗು ಎರಡು ಬಾರಿ ಜನನವನ್ನು ಪಡ್ಕೊಳ್ತು. ಈಗ ನಮ್ಮ ವೈದ್ಯಕೀಯ ಕ್ಷೇತ್ರ ಹೇಗೆ ಬೆಳೀತಾ ಇದೆ ಅಂದರೆ, ನಾವು ಕಣ್ಣು ಮಿಟುಕಿಸೋ ಅಷ್ಟರಲ್ಲಿ ಎಲ್ಲನೂ ಆಗಿರುತ್ತೆ. ಯಾವುದು ಆಗಲ್ಲ ಅಂತ ಅಂದ್ಕೊಂಡಿರ್ತೀವೋ ಅದೆಲ್ಲವನ್ನು ಮಾಡುವಷ್ಟು ಶಕ್ತಿ ನಮ್ಮ ಈ ವೈದ್ಯರಿಗಿದೆ. ಇಂಥ ವೈದ್ಯರಿಗೆ ನಾವು ಎಷ್ಟು thanks ಹೇಳಿದರೂ ಕಡಿಮೆ. ಅವ್ರಿಗೆ ಎಷ್ಟು ಏನೇ ಕೊಟ್ಟರು, ಎಷ್ಟು ಕೊಟ್ಟರು ಎಲ್ಲನೂ ಕಡಿಮೆ. ಯಾಕಂದರೆ ಒಂದು ಜೀವವನ್ನು ರಕ್ಷಣೆಯನ್ನು ಮಾಡುವಂಥ ಕೆಲಸ ಅವರು ಮಾಡ್ತಾಯಿದ್ದಾರೆ. ಅವ್ರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆ. ಈ ಕಥೆಯನ್ನು ಕೇಳಿದರೆ ನಮಗೆ ಒಂಥರ ಅಚ್ಚರಿ ಅನಿಸುತ್ತೆ. ಮಗುನ ಗರ್ಭದಿಂದ ಆಚೆ ತೆಗೆದು ಮತ್ತೆ ಅದೇ ಮಗುನ ವಾಪಸ್ ಗರ್ಭದಲ್ಲಿ ಇಟ್ಟು ಆ ಮಗುವನ್ನು ಬೆಳೆಸ್ತಾರೆ ಅಂದರೆ ಕೇಳೋದಕ್ಕೆ ಆಶ್ಚರ್ಯ ಅನಿಸುತ್ತೆ. ಆದರೂ ಕೂಡ ಇದು ಸತ್ಯ. ಅಮೇರಿಕದಲ್ಲಿ ಒಂದು ಊರಲ್ಲಿ ನಡೆದಂಥ ಈ ಘಟನೆ. ಇದನ್ನು ನಾನು ಎಲ್ಲೋ ಒಂದು ನ್ಯೂಸ್ ಪೇಪರಲ್ಲಿ ಓದಿದ್ದೆ. ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೋಬೇಕು, ಈ ವಿಷಯನ ನಿಮಗೂ ತಿಳಿಸ್ಬೇಕು ಅನ್ನೋ ಒಂದು ಕಾರಣದಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಹೀಗೆ ನಮ್ಮ ವೈದ್ಯಕೀಯ ಕ್ಷೇತ್ರ ಅನ್ನೋದು ಬೆಳೀತಾ ಇದೆ. ಇದನ್ನು ಹೊರತುಪಡಿಸಿ ಇನ್ನೂ ಬೇರೆ ವಿಚಾರಗಳ ಬಗ್ಗೆ ಹೇಳ್ಬೇಕು ಅಂದರೆ ಕೂಡ ತಂತ್ರಜ್ಞಾನ ಅನ್ನೋದು ತುಂಬ ಎತ್ತರದಲ್ಲಿ ಬೆಳೀತಾ ಇದೆ. ಒಟ್ಟಿನಲ್ಲಿ ಈ ವಿಷಯ, ಈ ಸ್ಟೋರಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಈ ವಿಡಿಯೋ ನೋಡ್ತಾ ಇರೋಂಥವ್ರು ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು ಮತ್ತು ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ಸಾಮಾನ್ಯವಾಗಿ ಮೋಟಿವೇಶನ್ಸ್ಗೆ ಸಂಬಂಧಪಟ್ಟಂಥ ಸ್ಟೋರಿಗಳನ್ನು ಮಾಡ್ತಾಯಿದ್ದೀನಿ. ಆದರೆ ಈ ಕತೆ, ಈ ವಿಷಯ ತುಂಬ ಚೆನ್ನಾಗಿದೆ, ಅದಕ್ಕೆ ನಿಮಗೆ ತಿಳಿಸ್ಬೇಕು ಅಂತೇಳಿ ನಾನು ಈ ವಿಡಿಯೋನ ಮಾಡಿದೆ ಅಷ್ಟೇ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.